Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಸೋಮವಾರ ಮಂಗಳವಾರದ ಎರಡು ದಿನದ ಬ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಯಾವ ರೀತಿ ನಾವು ಹಬ್ಬ ಮಾಡಿದ್ವಿ ಅಂತ ತೋರಿಸ್ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇವತ್ತು ಸೋಮವಾರ ಬೆಳಗ್ಗೆ ಬೆಳಗ್ಗೆನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಹುಣ್ಸೆಹಣ್ಣು ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹಳ್ಳಿ ಕಡೆ ಇದು ಫೇಮಸ್ಸು. ಅದರಲ್ಲೂ ನಮ್ಮ ಮಾವಂಗೆ ಅಂತಂದರೆ ತುಂಬಾ ಇಷ್ಟ ಈ ಹುಣಸೆ ಹುಳಿ ಚಿತ್ರಾನ್ನ. ಅದಕ್ಕೋಸ್ಕರನೇ ಅಂತಲೇ ಮಾಡ್ತಾಯಿದ್ದೀನಿ. ಬೆಳಗಿನ ತಿಂಡಿಗೆ ಎಲ್ಲನೂ ಹಚ್ಚಿ ಇಟ್ಕೊಂಡಿದ್ದೀನಿ ರೆಡಿ ಮಾಡಿ. ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಇರಬೇಕು ಚಿತ್ರಾನ್ನ ಅಂತಂದರೆ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ದ ಮೇಲೆ ಇಲ್ಲಿ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಈ ರೀತಿ ಇದಕ್ಕೆ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಇದನ್ನು, ತುಂಬಾ ರುಚಿಯಾಗಿರುತ್ತೆ. ಸಾಸಿವೆ ಚಿಟಪಟ ಅಂತಂದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು, ಯಾಕಂತಂದರೆ ಗ್ಯಾಸ್ಟ್ರಿಕ್ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು. ಹಾಗೆ ತಿಂದರೆ ಎಣ್ಣೆಲಿ ಬಾಡಿಸ್ತಿಲ್ಲ ಅಂತಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಇದ್ರ ಜೊತೆಗೆ ನಾನು ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೇ ರುಚಿ, ಅದಕ್ಕೋಸ್ಕರ ಒಣಮೆಕಾಯಿ ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊಂಡೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ನಿಂಬೆಹಣ್ಣು ಚಿತ್ರಾನ್ನಕ್ಕಾದರೆ ಸ್ವಲ್ಪ ಕಮ್ಮಿ ಹಾಕೋತಾರೆ, ಇಲ್ಲ ಕಾಯಿ ತುರಿಲಿ ಮಾಡ್ತಾರಲ್ಲ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಇರಬೇಕು. ಈರುಳ್ಳಿ ಹಾಕ್ಕೊಂಡು ಫ್ಲೇವರ್ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಈ ಥರ ಬಾಡಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬಾಡಿಸ್ಕೋಬೇಕು. ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಸಾಫ್ಟಾಗಿ ಎಣ್ಣೆ ಬಿಟ್ಕೋತಾ ಇದೆ, ಅಲ್ಲಿವರೆಗೂ ಬಾಡಿಸ್ಕೊಂಡು ಇವಾಗ ನಾನು ಹುಣಸೆ ಹುಳಿನ ಅದೇ ನೆನೆ ಹಾಕ್ಕೊಂಡಿದ್ದೆ ಹುಣಸೆಹಣ್ಣ, ಅದನ್ನು ಹಿಂಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ನೆನೆ ಹಾಕ್ಕೊಂಡಿದ್ದೆ. ಇವಾಗ ಅದೆಲ್ಲನೂ ಹಿಂಡ್ಕೊಂಡು ಇವಾಗ ಹುಣಸೆ ರಸನ ಹಾಕ್ಕೊಂಡಿದ್ದೀನಿ. ಹುಣಸೆ ರಸನ ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಇದಕ್ಕೆ ಇದನ್ನು ಎಣ್ಣೆ ಇದು ಹುಣಸೆ ಹುಳಿ ಎಲ್ಲ ಬೆಂದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಇವಾಗ ಅರ್ಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಬೇಯಿಸ್ಕೋತೀನಿ ಇದನ್ನು. ಎಣ್ಣೆ ಎಲ್ಲ ಬಿಟ್ಕೊಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೋತೀನಿ. ಹುಣಸೆ ಹುಳಿ ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೋಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ ಅಂತ ಹೇಳ್ಬಿಟ್ಟು ಎಣ್ಣೆ ಬಿಟ್ಕೋತಾ ಇದೆ. ಹುಣಸೆ ಹುಳಿ ಎಲ್ಲ ಚೆನ್ನಾಗಿ ಬೆಂದಿದೆ, ಇವಾಗ ರೆಡಿ ಆಗಿದೆ ಇದು. ಇದಕ್ಕೆ ನಾನು ಕಾಯಿ ತುರಿನ ಸೇರಿಸ್ಕೋತೀನಿ. ಇದಕ್ಕೆ ಎಷ್ಟು ಕಾಯಿ ತುರಿನ ಸೇರಿಸ್ಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಹೋಳಷ್ಟು, ಒಂದು ದೊಡ್ಡ ಹೋಳು ಬರುತ್ತಲ್ಲ, ಅದರಲ್ಲಿ ಒಂದು ಹೋಳಷ್ಟು ಕಾಯಿನ ಸೇರಿಸ್ಕೊಂಡು ಕಾಯಿ ತುರಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು.
ಇದಕ್ಕೆ ನಿಂಬೆ ಹುಳಿ ಏನು ಬಿಡೋಷ್ಟೇನಿರಲ್ಲ, ಯಾಕಂದರೆ ಹುಣಸೆ ಹುಳಿ ಎಲ್ಲ ಬಿಟ್ಟಿರ್ತೀವಲ್ಲ, ಅದೇ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಫೇಮಸ್ ಅಂತಲೇ ಹೇಳ್ಬೋದು, ಅದಕ್ಕೆ ಮಾಡಿದೆ. ತಿಂಡಿ ಎಲ್ಲ ರೆಡಿ ಆದಮೇಲೆ ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಇವತ್ತು ಸೋಮವಾರ ಎಲ್ಲ, ನಾಳೆ ಹಬ್ಬಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತೇ ತಂಬಿಟ್ಟು ಮಾಡಿ ಇಟ್ಕೊಳ್ಳೋದ್ರಿಂದ ನಾಳೆ ಬೆಳಗ್ಗೆನೇ ಆರತಿ ಇರೋದು, ಅದಕ್ಕೋಸ್ಕರ ಬೆಳಗ್ಗೆ ತಂಬಿಟ್ಟು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇವತ್ತೇ ಮಾಡೋಣ ಅಂತ ಹೇಳ್ಬಿಟ್ಟು ಸಾಯಂಕಾಲ ಇವಾಗ ತಿಂಡಿ ತಿನ್ನೋಕೆ ಮುಂಚೆ ಎಲ್ಲ ರೆಡಿ ಮಾಡಿಬಿಟ್ಟು ತಿಂಡಿಗೆಲ್ಲ ಇವಾಗ ಸಜ್ಜ ಮತ್ತು ಪಾತ್ರೆಗಳು ಎಲ್ಲನೂ ತೊಳೆದು, ಆಮೇಲೆ ಡಬ್ಬಗಳೆಲ್ಲ ಇರುತ್ತಲ್ಲ ದಿನಸಿ ಎಲ್ಲ ತುಂಬ್ಕೊಂಡಿರೋದು, ಅದೆಲ್ಲನೂ ನೀಟಾಗಿ ಒರೆಸಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದೆಲ್ಲನೂ ರೆಡಿ ಮಾಡ್ಕೊಬಿಟ್ರೆ ಆಮೇಲೆ ತಂಬಿಟ್ಟೆಲ್ಲ ಮಾಡಿ ಇಟ್ಕೊಬೋದು, ನಾಳೆಗೆಲ್ಲ ಈಸಿ ಆಗುತ್ತೆ. ಇದನ್ನು ಹಬ್ಬ ಶುರುವಾಗೋಕೆ ಮುಂಚೆನೇ ಮಾಡಿರ್ತೀವಿ. ಶನಿವಾರ ನಾವು ನಾನ್ ವೆಜ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಇವತ್ತು ನೀಟಾಗೆ ಮಾಡಬೇಕು ತಂಬಿಟ್ಟೆಲ್ಲನೂ. ದೇವ್ರಿಗೆ ಮಾಡೋದ್ರಿಂದ ಅಂಟು ಮುಂಟು ಆಗಬಾರ್ದು ಅಂತ ಹೇಳ್ಬಿಟ್ಟು ನೀಟಾಗಿ ಸಜ್ಜೆ ಎಲ್ಲ ಒರೆಸ್ಕೊಂಡು ಪಾತ್ರೆ ಎಲ್ಲನೂ ನೀಟಾಗಿ ದಬಾಕಿ ಎಲ್ಲನೂ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಾದಮೇಲೆ ಆಮೇಲೆ ತಿಂಡಿನ ಮುಗಿಸ್ಕೊತಾ ಇದ್ದೀವಿ. ಚಿತ್ರಾನ್ನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯೆಲ್ಲ ಒರೆಸಿ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಆಗಿ ಇವಾಗ ತಂಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಈ ತಂಬಿಟ್ಟು ವೀಡಿಯೋನ ನೀವು ನಾಳೆ ವೀಡಿಯೋದಲ್ಲಿ ನೋಡ್ಬೋದು. ತುಂಬ ಡೀಟೇಲಾಗಿ ಯಾವ ರೀತಿ ಮಾಡೋದು ಹುರ್ದಕ್ಕಿ ತಂಬಿಟ್ಟು ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನಾಳಿನ ವೀಡಿಯೋದಲ್ಲಿ ಬರುತ್ತೆ ನೋಡಿ. ಇವತ್ತು ಸಿಂಪಲ್ಲಾಗಿಯೇ ತೋರಿಸ್ತಾ ಇದ್ದೀನಿ. ಇವಾಗ ಬೆಲ್ಲನ ಪಾಕ ತೆಗಿಯೋಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಒಂದು ಎರಡು ಸೇರಷ್ಟು ನಾನು ಮಾಡ್ತಾ ಇರೋದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇರೋದ್ರಿಂದ ಬಂದವ್ರಿಗೆಲ್ಲ ಕೊಡ್ತೀವಿ ನಾವು ಇದನ್ನು. ಅಂದರೆ ಊಟಕ್ಕೆ ಕರಿತೀವಲ್ಲ ನಾಳೆ ಹಬ್ಬ ಆದಮೇಲೆ ನಾನ್ ವೆಜ್ ಮಾಡೋದ್ರಿಂದ ಊಟಕ್ಕೆ ಎಲ್ಲರನ್ನೂ ಕರಿತೀವಿ. ಅವ್ರಿಗೆ ಬಂದಾಗ ತಂಬಿಟ್ಟು ಮತ್ತು ಬಾಳೆಹಣ್ಣು ಕೊಡ್ಕೋಸ್ತೀವಿ ದೇವ್ರ ಪ್ರಸಾದ ಅಂತ ಹೇಳ್ಬಿಟ್ಟು. ಹುರ್ದಕ್ಕಿದು ಮಾಡ್ತಾಯಿರೋದು. ಇಲ್ಲಿ ನಾನು ನನ್ನ ನಾದಿನಿ ಇಬ್ಬರೂ ಸೇರಿಕೊಂಡು ಮಾಡ್ತಾಯಿರೋದು. ಇಬ್ಬರೂ ಬೇಗ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ನೈಟೇನೆ ಎಲ್ಲನೂ ಅಡುಗೆ ಎಲ್ಲ ಆದಮೇಲೆ ಈ ಥರ ನೀಟಾಗಿ ಎಲ್ಲನೂ ಮಾಡ್ಕೋತಾ ಇದ್ದೀವಿ. ಎಲ್ಲ ಕಲಸಿಟ್ಕೊಂಡು ಎಳ್ಳು ಕಡಲೆ ಬೀಜ ಅವೆಲ್ಲನೂ ಹುರ್ದು ಪುಡಿ ಮಾಡಿ ಇಟ್ಕೊಂಡು ನೀಟಾಗಿ ಪಾಕ ತಕ್ಕೊಂಡು ಕಲಸಿ ತಂಬಿಟ್ಟನ್ನ ಮಿದ್ದಿ ಇಟ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ರೆಸಿಪಿನ ನನಗೆ ಮೊದಲು ಬರ್ತಿರ್ಲಿಲ್ಲ, ಮದುವೆಗೆ ಮುಂಚೆ ನನಗೆ ಯಾವುದೂ ಬರ್ತಿರ್ಲಿಲ್ಲ, ತಂಬಿಟ್ಟು ಮಾಡೋದು ಏನೇ ಆಗಲಿ ಬರ್ತಿರ್ಲಿಲ್ಲ. ಇದನ್ನು ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಅಂದರೆ ನನ್ನ ತಾಯಿ ಹೇಳ್ಕೊಟ್ಟಿದ್ದು ಯಾವ ರೀತಿ ತಂಬಿಟ್ಟು ಮಾಡೋದು ಅಂತ ಹೇಳ್ಬಿಟ್ಟು. ನನಗೇನಾದ್ರು ಕನ್ಫ್ಯೂಸ್ ಇದ್ದರೆ, ಕನ್ ಏನಾದ್ರು ಗೊತ್ತಾಗಲಿಲ್ಲ ಅಂತಂತಂದರೆ ನನ್ನ ಅಮ್ಮನಿಗೆ ಫೋನ್ ಮಾಡಿಬಿಟ್ಟು ಕೇಳಿಬಿಟ್ಟು ನಾನು ಮಾಡ್ಕೋತೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಈಸಿಯಾಗೂ ಮಾಡ್ಕೋಬೋದು. ಎಲ್ಲ ರೆಡಿ ಆದಮೇಲೆ ಇವಾಗ ಹುರ್ದಕ್ಕಿ ತಂಬಿಟ್ಟಲ್ವ ಮಾಡ್ತಾಯಿರೋದು, ಅಕ್ಕಿ ಎಲ್ಲನೂ ಹುರ್ಕೊಂಡು ನೀಟಾಗಿ ಮಿಲ್ ಮಾಡಿಸ್ಕೊಂಡು ಬಂದು ಇವಾಗ ಎಲ್ಲನೂ ಮಿಕ್ಸ್ ಮಾಡಿ ಎಳ್ಳು ಕಡಲೆಬೀಜ ಎಲ್ಲನೂ ಮಿಕ್ಸ್ ಮಾಡಿ ಇವಾಗ ರೆಡಿ ಮಾಡ್ಕೋತಾ ಇದ್ದೀವಿ. ಪಾಕ ಬಂದ ತಕ್ಷಣವೇ ಅದನ್ನು ಸ್ವಲ್ಪ ತಣ್ಣಗಾದ ಮೇಲೇ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ಅದು ತಣ್ಣಗಾಯ್ತರಲಿ ಅಂತ ಎಲ್ಲನೂ ಮಿಕ್ಸ್ ಮಾಡಿ ಮಡಿಕೋತಾ ಇದ್ದೀನಿ ಈ ರೀತಿ. ನನ್ನ ನಾದಿನಿನೂ ಎಲ್ಪ್ ಮಾಡಿದ್ರು, ತುಂಬಾ ಎಲ್ಪ್ ಮಾಡಿದ್ರು ನನ್ನ ನಾದಿನಿ.
ಎಲ್ಲ ಪಾಕ ಎಲ್ಲನೂ ತೆಗಿಯೋಕ್ಕೆಲ್ಲ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಪಾಕ ತೆಗಿಯೋದೆಲ್ಲನೂ ಮಾಡಿಕೊಟ್ರು. ಆಮೇಲೆ ನಾನೆಲ್ಲನೂ ಪುಡಿ ಮಾಡಿಕೊಂಡೆ. ಇವಾಗ ಆ ತಟ್ಟೆಯಲ್ಲಿ ಸಾಕಾಗಲಿಲ್ಲ ಅಂತೇಳ್ಬಿಟ್ಟು ಮಿದಿಯೋಕ್ಕೆಲ್ಲ ಆಗಲ್ಲ ಪಾಕ ಎಲ್ಲ ತಗೊಂಡು ಅಂತೇಳ್ಬಿಟ್ಟು ಅದೇ ಸಜ್ಜೆ ಇರುತ್ತಲ್ಲ, ಸಜ್ಜೆನ ನೀಟಾಗಿ ಒರೆಸ್ಕೊಂಡು ಅಲ್ಲಿ ಈಸಿಯಾಗಿ ಪಾಕ ಎಲ್ಲ ತಗೊಂಡು ನಿಮ್ಮ ಮಿದ್ಕೋಬೋದು, ಕಲಿಸ್ಕೋಬೋದು ಅಂತೇಳ್ಬಿಟ್ಟು ತಂಬಿಟ್ಟನ್ನ ಅಲ್ಲಿ ಎಲ್ಲನೂ ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಇವಾಗ ಪಾಕ ತಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನನ್ನ ನಾದಿನಿನೂ ಹೆಲ್ಪ್ ಮಾಡ್ತಾಯಿದ್ದಾರೆ, ನೋಡ್ಬೋದು. ಇವರೇ ನನ್ನ ನಾದಿನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಇಷ್ಟು ನೀಟಾಗಿ ಇಷ್ಟು ಈಸಿಯಾಗಿ ನಾವು ಕಲ್ಸೋಕ್ಕಾಗ್ತಿರ್ಲಿಲ್ಲ ಇದರಲ್ಲಿ ಏನು ಆ ತಟ್ಟೆಯಲ್ಲಿ, ಅದಕ್ಕೋಸ್ಕರ ಈ ಥರ ಮಾಡಿದ್ವಿ. ನೋಡ್ತಾ ಇರ್ಬೋದು ಮೂರು ದೇವ್ರಿಗೆ ಈ ಥರ ಉದ್ದುದ್ದಾಗಿ ಮಾಡ್ಕೋತಾ ಇದ್ವಿ ದಪ್ಪದಾಗೆ. ಮೂರು ದೇವ್ರಿಗೆ ಬಂದಮ್ಮ ಮತ್ತು ಹಳೆಯೂರಮ್ಮ ಮತ್ತು ಪಡ್ಲದಮ್ಮಂಗೆ ಅಂತ ಅಂದ್ಬಿಟ್ಟು ಮೂರು ಆ ಥರ ಮಾಡಿಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆನ ಮಾಡ್ಕೋತಾ ಇದ್ದೀವಿ. ನನ್ನ ನಾದಿನಿ ಸಣ್ಣ ಸಣ್ಣ ಉಂಡೆನ ಮಾಡ್ತಾಯಿದ್ರು. ದಪ್ಪದ ಮೂರು ಉಂಡೆ ಮಾಡಿಬಿಟ್ಟು ಇಟ್ಬಿಟ್ಟು ನಾನು ಈ ಥರ ಸಣ್ಣ ಸಣ್ಣ ಉಂಡೆನ ಒಂದು ಮೂವತ್ತರಿಂದ ಮೂವತ್ತೈದು ಉಂಡೆನ ಮಾಡಿಟ್ರು, ಬಂದವ್ರಿಗೆಲ್ಲ ಕೊಡೋಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಆಯಿತು. ಲಾಸ್ಟ್ಗೂ ರೆಡಿ ಆಗೋಷ್ಟರಲ್ಲಿ ಒಂದು ಎಂಟೂವರೆನೇ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ತಂಬಿಟ್ಟಾಗಿದೆ ಅಂತ ಹೇಳ್ಬಿಟ್ಟು. ಮೂರು ದಪ್ಪವು ಮಾಡಿದ್ದೀವಿ ಉದ್ದುದಕ್ಕೆ, ಈ ಥರ ಸಣ್ಣ ಸಣ್ಣವು ಮಾಡಿಟ್ಕೊಂಡೆ. ತುಂಬ ಲೇಟಾಗಿತ್ತು ಅಂತ ಹೇಳ್ಬಿಟ್ಟು ನಾವು ಹಂಗೇ ಮನ್ಕೊಬಿಟ್ವಿ. ತಂಬಿಟ್ಟೆಲ್ಲ ಮಾಡಾದಮೇಲೆ ಇದು ಮಾರನೇ ಬ ಬ್ಲಾಗ್ ಆಗಿರುತ್ತೆ, ಅಂದರೆ ಮಂಗಳವಾರದ ಹಬ್ಬದ ದಿನದ ಬ್ಲಾಗು. ಬೆಳಗ್ಗೆನೇ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಇದು ನನ್ನ ನಾದಿನಿ ಹಾಕಿದ್ದು, ಮೊದಲಿದ್ದು ನಾನು ಹಾಕಿದ್ದು. ಇಲ್ಲಿ ನಮ್ಮ ಮನೆ ಮುಂದೆಗಡೆ ನಮ್ಮ ನೆಂಟರು ಹಾಕಿರೋದು ಇದು. ಹೂದಲ್ಲಿ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ನಮ್ಮ ಚಿಕ್ಕ ಮಾವವ್ರ ಮನೆ ಹತ್ರ ಈ ಥರ ಬಿಡಿಸಿದ್ರು ಎಳೆ ರಂಗೋಲಿನ, ಅಲ್ಲೂ ಚೆನ್ನಾಗಿತ್ತು. ಇಲ್ಲಿ ಈ ಸೈಡಲ್ಲಿ ಅದ್ರ ಮುಂದೆಗಡೆ ಇನ್ನೊಂದು ಚಿಕ್ಕ ಮಾವನ ಮನೆ ಹತ್ರ ಈ ಥರ ಬಿಡಿಸಿದ್ರು. ಇಡೀ ಊರಿಗೂರೇ ರಂಗೋಲಿಮಯ ಆಗಿತ್ತು. ತುಂಬಾ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ರು. ಇವಾಗ ಒಂಬತ್ತು ಗಂಟೆ ಆಗಿದೆ, ಎಂಟು ಎಂಟರಿಂದ ಒಂಬತ್ತು ಎಂಟರಿಂದ ಒಂಬತ್ತು ಗಂಟೆ ಆಗಿತ್ತು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲರೂ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ನನ್ನ ಮಗ, ನನ್ನ ಅಳಿಯ ಮತ್ತು ನಮ್ಮ ಮಾವ ಎಲ್ಲ ಅಮ್ಮನೂ ಪೂಜೆ ಮಾಡಿ ಆರತಿ ರ ತಟ್ಟೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ನೋಡ್ತಾ ಇರ್ಬೋದು, ಇದೇ ಪಡ್ಲದಮ್ಮ, ಇವ್ರಿಗೇನೆ ಆರತಿ ಹೋಗೋದು. ಅವತ್ತು ಮಳೆ ಇರೋದ್ರಿಂದ ಅಲ್ಲಿ ಮೂರು ಆರತಿನೂ ಹೋಗಿದ್ನ ನಾವು ತೋ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಪಳ್ಳದಮ್ಮಂಗೆ ಹೋಗಿ ಆರತಿ ಎಲ್ಲ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಬಂದಮ್ಮಂಗೆ ಅಂತ ಹೇಳ್ಬಿಟ್ಟು ಆರತಿನ ತಗೊಂಡೋಗ್ತಾ ಇದ್ದಾರೆ. ಅಲ್ಲಿ ಪಡ್ಲದಮ್ಮಂಗೆ ಹೋದಾಗ ಫುಲ್ ಮಳೆ ಇತ್ತು. ಇಲ್ಲಿ ಈ ಬಂದಮ್ಮಂಗೆ ಬಂದಾಗ, ಅಂದರೆ ಆರತಿ ಮಾಡೋಕ್ಕೆ ಬಂದಾಗ ಯಾವುದೇ ಮಳೆಯೂ ಇರಲಿಲ್ಲ, ಏನೂ ಇಲ್ಲ. ಚೆನ್ನಾಗೇ ಪೂಜೆ ಎಲ್ಲನೂ ಮಾಡ್ಕೊಬಂದರು, ತುಂಬಾ ಚೆನ್ನಾಗಾಯಿತು. ನೋಡ್ತಾ ಇರ್ಬೋದು ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಆರತಿನ ತಗೊಂಡು ಹೋಗ್ತಾ ಇದ್ದಾರೆ ಅಂತ. ಒಂದು ಹಬ್ಬ ಅಂತಂದ್ರೇ ಒಂದು ಖುಷಿ ಅಲ್ವಾ? ಯಾವ ರೀತಿ ರೆಡಿಯಾಗಿ ರೆಡಿ ಆಗೋದೇ ಒಂದು ಖುಷಿ, ತಂಬಿಟ್ಟು ಮಾಡಿಕೊಂಡು ತಂಬಿಟ್ಟು ಆರತಿನ ದೇವ್ರಿಗೆ ಎತ್ಕೊ ಹೋಗೋದೇ ಒಂದು ಖುಷಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿ ಎಲ್ಲರೂ ತಂದಿದ್ದಾರೆ ಅಂತ ಹೇಳ್ಬಿಟ್ಟು.
ಕೋಳಿ ಕುಯ್ಯೋರು ದೇವ್ರ ಕೈ ಹರ್ಸ್ಕೊಂಡಿರೋರು ಕೋಳಿ ಮರಿ ಎಲ್ಲನೂ ಕುಯ್ತಾರೆ, ನೋಡ್ತಾ ಇರೋದು. ಕೊಲ್ಲಾಪುರದ ಮುಂಗೆ ಆರತಿ ಹೋದಾಗ ಬೆಳಗ್ಗೆ ಐದು ಗಂಟೆಯಿಂದಲೇ ಮಳೆ ಶುರುವಾಗಿತ್ತಲ್ಲ, ವೀಡಿಯೋನ ಮಾಡೋಕ್ಕಾಗಲಿಲ್ಲ. ತುಂಬಾ ಮಳೆ ಇತ್ತು, ತಂಬಿಟ್ಟೆಲ್ಲ ನೆಂದೋಗ್ಬಿಡ್ತು. ಮೂರು ದೇವ್ರಿಗೂ ಆರತಿ ಎತ್ಕೋಗಿದ್ವಲ್ಲ, ನಾವೂ ನೆನ್ಕೊಂಡು ಬಂದ್ವಿ, ಅಷ್ಟು ಮಳೆ ಇತ್ತು. ಬಿಡ್ತಿತ್ತು ಬರ್ತಿತ್ತು. ಇಲ್ಲಿಗೆ ಬಂದಾಗ ಬಂದಮ್ಮಂಗೆ ಯಾವುದೇ ಮಳೆ ಇರಲಿಲ್ಲ, ಚೆನ್ನಾಗಿ ಆರತಿ ಆಯಿತು. ಅಲ್ಲಿಂದ ಬಂದು ಆರತಿ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀವಿ. ಇವತ್ತು ನಾನ್ ವೆಜ್ಜು ಅಂತ ಹೇಳಿದ್ನಲ್ಲ, ಹಬ್ಬದ ದಿನ ಎಲ್ಲ ನೆಂಟರನ್ನು ಕರಿತೀವಿ ಈ ಹಬ್ಬಕ್ಕೆ. ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ನಾನ್ ವೆಜ್ಜು, ಮಟನ್ನು, ಚಿಕನ್ನು, ಪಲ್ಯ, ಮುದ್ದೆ, ಮೊಟ್ಟೆ ಎಲ್ಲನೂ ಮಾಡ್ತೀವಿ ಈ ಹಬ್ಬಕ್ಕೆ. ಈ ಹಬ್ಬದಲ್ಲಿ ಎಲ್ಲ ನೆಂಟರನ್ನು ಕರೆದು ಇಕ್ಕೋದು, ಅದಕ್ಕೋಸ್ಕರ ಎಲ್ಲನೂ ರೆಡಿ ಮಾಡಿಕೊಂಡು ಮಸಾಲೆ ಎಲ್ಲ ರುಬ್ಕೊಂಡು ಇಲ್ಲಿ ಪಲ್ಯನೂ ಆಗಿದೆ, ಸಾಂಬಾರಿಗೂ ಇಟ್ಟಿದ್ದೀವಿ ಮಟನ್ ಸಾಂಬಾರಿಗೆ. ತುಂಬಾ ಚೆನ್ನಾಗಿ ಮಾಡಿತ್ತು. ನನ್ನ ಫ್ರೆ ಅಂದರೆ ನನ್ನ ನಾದಿನಿ ಫ್ರೆಂಡು ರಂಜು ಅಕ್ಕ ಅಂತ ಹೇಳ್ಬಿಟ್ಟು ಅವರು ಇದೆಲ್ಲನೂ ಮಾಡ್ತಾಯಿರೋದು. ನಾನು ಸ್ವಲ್ಪ ಸ್ವಲ್ಪ ಸಹಾಯನ ಮಾಡಿಕೊಟ್ಟೆ, ನಮ್ಮ ಮನೆಯವರೆಲ್ಲರೂ ಸಹಾಯ ಮಾಡಿಕೊಟ್ರು. ಹಚ್ಕೊಡೋದು, ರುಬ್ಕೊಡೋದು ಎಲ್ಲರೂ ಒಂದೊಂದು ಕೆಲಸನ ಮಾಡಿಕೊಟ್ವಿ. ಇಲ್ಲಿ ಜಾಸ್ತಿ ರಂಜು ಅಕ್ಕನೇ ಅಡುಗೆನ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದರು. ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರ್ಬೋದು, ಇವರೇ ರಂಜು ಅಕ್ಕ. ಇವರೇ ಮಟನ್ ಸಾಂಬಾರು ಮತ್ತು ಪಲ್ಯ ಮತ್ತು ಚಿಕನ್ ಗೊಜ್ಜು ಎಲ್ಲನೂ ನೀಟಾಗಿ ಮಾಡಿಕೊಟ್ರು. ನೋಡ್ತಾ ಇರ್ಬೋದು, ಎಲ್ಲನೂ ಅವರೇ ಮಾಡ್ತಾಯಿದ್ದಾರೆ. ನಾವು ಸುಮ್ಮನೆ ಮಸಾಲೆ ಎಲ್ಲನೂ ಹಚ್ಚ ರುಬ್ಕೊಡೋದು ಮತ್ತು ಅಕ್ಕಂಗೆ ಏನು ಬೇಕೋ ಅದೆಲ್ಲನೂ ಸಹಾಯ ಮಾಡಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು. ಇವತ್ತೆಲ್ಲ ನೆಂಟರು ಬಂದು ಇವತ್ತು ಊಟನ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಹೇಳಿದ್ದೀವಿ ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಎರಡು ಒಲೆಯಲ್ಲಿ ಈ ಥರ ದೊಡ್ಡ ಒಲೆ ಹಾಕಿ ಮಧ್ಯ ಅಲ ಬರುತ್ತಲ್ಲ ಅಲ್ಲಿ ಈ ಥರ ದೊಡ್ಡ ಒಲೆನ ಹಾಕಿ ಅಡುಗೆನ ಮಾಡ್ತಾಯಿದ್ದೀವಿ, ಬೇಗ ಬೇಗ ಆಗಲಿ ಅಂತ. ಒಂದೂವರೆ ಏನೋ ಆಗಿತ್ತು ನಾವು ಅಡುಗೆಗೆ ಶುರು ಮಾಡಿದಾಗ, ಎಲ್ಲ ಹಚ್ಕೊಂಡು ರುಬ್ಕೊಂಡು ಶುರು ಮಾಡಿದಾಗ ಅಡುಗೆ ಆಗೋಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಆಗಿತ್ತು. ನಾವಿಲ್ಲಿ ಅಡುಗೆನ ಮಾಡ್ತಾಯಿದ್ರೆ ಮಕ್ಕಳೆಲ್ಲ ನೋಡ್ತಾ ಇರ್ಬೋದು ಯಾವ ಆಟ ಆಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು.
ವಾ, ಒಟ್ಟಾಯ್ತು ವಿಷ್ಣು. ನೋಡಿ ಅತ್ತೆ, ನಿಮ್ಮ ಮಗ ಮೂರಲ್ಲಿ ಮಾಡ್ಬಿಟ್ಟು ಒಂಟಿ ಕೈಲಿ ಇಟ್ಕೊಂಡವನೆ.
ಹೌದಾ?
ಎರಡು ಅವಂದೇ ಮೂರಣ್ಣಾಗಿರೋದು.
ಹಾಯ್ ತುಷಾರ್, ಎಲ್ಲರೂ ಹಾಯ್ ಮಾಡ್ರು.
ಆಯ್.
ಹ್ಞೂ ನಾವು ಒಳಗಡೆ ಅಡುಗೆ ಮಾಡ್ತಾಯಿದ್ರೆ ಮಕ್ಕಳೆಲ್ಲ ಇಲ್ಲಿ ಚೌಕಾಬಾರನ ಆಡ್ತಾಯಿದ್ರು. ಅವ್ರ ಖುಷಿನೋ ಖುಷಿ. ಈ ಥರ ಚೌಕಾಬಾರ ಹಳ್ಳೀಲಿ ಆಡೋದು ಏನೋ ಒಂಥರ ಖುಷಿ ಅಲ್ವಾ. ಅವರು ಅಪರೂಪಕ್ಕೆ ಆಡ್ತಾಯಿದ್ರು. ಹಳ್ಳಿಗೆ ಹೋದ್ಮೇಲೆ ಮಕ್ಕಳೆಲ್ಲ ಸೇರ್ಕೊಂಡು ಆಡ್ತಾಯಿದ್ರು. ಇಲ್ಲಿ ನಮ್ಮ ಮಾವ ಆರಾಮಾಗಿ ಕೂತಿದ್ರು ಅವರು ರೆಡಿ ಆಗಿಬಿಟ್ಟು, ಅಂದರೆ ನೆಂಟರೆಲ್ಲ ಬರ್ತಾರಲ್ಲ ಅದಕ್ಕೋಸ್ಕರ. ಇಲ್ಲಿ ಚಿಕನ್ ಗೊಜ್ಜಿಗೆ ಎಲ್ಲನೂ ರೆಡಿ ಮಾಡ್ತಾಯಿದ್ದೀವಿ.
ನೋಡ್ತಾ ಇರ್ಬೋದು, ಚಿಕನ್ ಗೊಜ್ಜು ಸಾಂಬಾರೆಲ್ಲ ರೆಡಿ ಆಗಿದೆ. ಇಲ್ಲಿ ಪಲ್ಯನೂ ರೆಡಿ ಆಯಿತು. ಇನ್ನೊಂದು ಚಿಕನ್ ಗೊಜ್ಜು ಮಾಡಿಬಿಟ್ಟು ಮುದ್ದೆ ಮಾಡಿಬಿಟ್ರೆ ರೆಡಿ ಆಗಿಬಿಡುತ್ತೆ. ಒಂದು ನಾಲ್ಕು ಗಂಟೆ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಲೇಟ್ ಆಯಿತು ಅಡುಗೆ ಎಲ್ಲ ಆಗೋಷ್ಟರಲ್ಲಿ. ಅಡುಗೆಲ್ಲ ಆಗಿ ಒಂದು ಒಂದು ಕಾಲು ಗಂಟೆ ಅರ್ಧ ಗಂಟೆಗೆಲ್ಲ ನೆಂಟರು ಬರೋಕ್ಕೆ ಶುರುವಾದರು. ಬೇಗ ಬೇಗ ಇದೆಲ್ಲ ಎತ್ತಿಟ್ಬಿಟ್ಟು ಮತ್ತು ಮಧ್ಯೆ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಬಂದವ್ರಿಗೆಲ್ಲ ಊಟಕ್ಕೆ ರೆಡಿ ಇಕ್ಕೋಕ್ಕೋಸ್ಕರ ಬಡ್ಸೋಕ್ಕೋಸ್ಕರ ಎಲ್ಲನೂ ರೆಡಿ ಮಾಡಿದ್ವಿ. ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಹಂಗೆ ನಾವು ಊಟ ಕೊಡೋಕ್ಕೆಲ್ಲನೂ ರೆಡಿ ಮಾಡಿದ್ವಿ. ನೋಡ್ತಾ ಇರ್ಬೋದು, ಅಕ್ಕ ಚಿಕನ್ ಗೊಜ್ಜಿಗೆ ಎಲ್ಲನೂ ರೆಡಿ ಮಾಡ್ತಾಯಿದ್ದಾರೆ. ತುಂಬಾ ಎಲ್ಪ್ ಮಾಡಿದ್ರು ಅಕ್ಕ. ಅಡುಗೆ ಮಾಡೋದ್ರಲ್ಲಿ ಅಕ್ಕ ಫೇಮಸ್ಸು, ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅಕ್ಕ, ರಂಜು ಅಕ್ಕ ಅಂತ ಹೇಳ್ಬಿಟ್ಟು. ಅವಳದೇನೆ ಅಡುಗೆ ತುಂಬಾ ರುಚಿಯಾಗೂ ಬಂದಿತ್ತು. ಅದೆಲ್ಲ ಆದಮೇಲೆ ಚಿಕನ್ ಗೊಜ್ಜೆಲ್ಲ ಆದಮೇಲೆ ನೆಂಟರು ಬಂದರು. ಅವ್ರಿಗೆ ಬಡ್ಸೋಕ್ಕೆ ಎಲ್ಲನೂ ರೆಡಿ ಮಾಡಿದ್ವಿ. ಒಂದು ನಾಲ್ಕು ಗಂಟೆ ಹಂಗೆ ಬಂದರು ಎಲ್ಲರೂ, ನಮ್ಮ ಅಣ್ಣ, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ಅಣ್ಣನ ಮಗಳೆಲ್ಲ. ಊಟ ಎಲ್ಲ ಚೆನ್ನಾಗದೆ ಅಂತ ಹೇಳ್ಬಿಟ್ಟು ಊಟ ಎಲ್ಲನೂ ಮಾಡಿಕೊಂಡು ಹೋದರು. ಒಂದು ಹತ್ತು ಗಂಟೆವರೆಗೂ ಊಟನ ಬಡಿಸಿದ್ವಿ. ಎಲ್ಲರಿಗೂ ಸುಸ್ತಾಗಿತ್ತಲ್ಲ, ತಿರ್ಗೇನು ವೀಡಿಯೋನ ಮಾಡೋಕ್ಕೋಗಲಿಲ್ಲ. ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ಈ ದೇವ್ರೇ ಕೊಲ್ಲಾಪುರದಮ್ಮ, ಈ ದೇವ್ರಿಗೇನೆ ಆರತಿ ಹೋಗಿದ್ದು, ಇವತ್ತು ಹಬ್ಬ ಆಗಿದ್ದು. ಆ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.